ಗೋವಾಕ್ಕೆ ಎಷ್ಟು ಟೂರ್ ಪ್ಲಾನ್ ಮಾಡಿದ್ರು ನಿಮಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ವಾ? ಇದೀಗ I R C T C ಅವರದ್ದೇ ಐದು ದಿನಗಳ ಗೋವಾ ಟೂರ್ ಪ್ಯಾಕೇಜ್ ಇದೆ ಬೆಂಗಳೂರಿಂದ. ನಾವಿವತ್ತು ಆ ಟೂರ್ ಪ್ಯಾಕೇಜ್ ಬಗ್ಗೆನೇ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. I R C T C ಅವರದ್ದು ಹಲವಾರು ಟೂರ್ ಪ್ಯಾಕೇಜ್ಗಳಿವೆ. ಅದನ್ನು ನೀವು I R C T C tourism ಅವರ ವೆಬ್ಸೈಟಲ್ಲಿ ಬುಕ್ ಮಾಡ್ಬೋದು ಅಥವಾ ಅವರ ಆ್ಯಪ್ ಕೂಡ ಇದೆ, ಅಲ್ಲಿ ಕೂಡ ನೀವು ಈ ಟೂರ್ ಪ್ಯಾಕೇಜ್ಗಳನ್ನ ಬುಕ್ ಮಾಡ್ಕೊಳ್ಬೋದು. ನಾವಿವತ್ತು ನೋಡ್ತಾ ಇರೋದು ಗೋವಾ ಟೂರ್ ಪ್ಯಾಕೇಜ್. ಒಟ್ಟು ಐದು ದಿನಗಳ ಗೋವಾ ಟೂರ್ ಪ್ಯಾಕೇಜ್ ಆಗಿದೆ ಇದು. ಬೆಂಗಳೂರಿಂದನೇ ಇರ್ತದೆ, ಬೆಂಗಳೂರಿಂದನೇ ಹೊರಡೋದು. ಬೆಂಗಳೂರಿಂದ ನಿಮ್ಮನ್ನ ರೈಲ ಮೂಲಕ ಕರ್ಕೊಂಡು ಹೋಗ್ಲಾಗ್ತದೆ ಗೋವಾಕ್ಕೆ. ಗೋವಾವನ್ನ ತಲುಪಿದ ಮೇಲೆ ಅಲ್ಲಿ ನಿಮಗೆ ಪ್ಲೇಸ್ಗಳು ನೋಡಲಿಕ್ಕೆ ವೆಹಿಕಲ್ ವ್ಯವಸ್ಥೆ ಮಾಡಿರ್ತಾರೆ. ಅದ್ರ ಮೂಲಕವೇ ನಿಮಗೆ ಪ್ಲೇಸ್ಗಳಿಗೆಲ್ಲ ಕರ್ಕೊಂಡು ಹೋಗ್ಲಾಗ್ತದೆ. ಪ್ರತಿ ಶುಕ್ರವಾರ ಈ ಟೂರ್ ಪ್ಯಾಕೇಜ್ ಇದೆ. ನಾವೀಗ ಈ ಟೂರ್ ಪ್ಯಾಕೇಜ್ನ ಐಟ್ನರಿನ ನೋಡೋಣ. ಶುಕ್ರವಾರ ನೀವು ಬೆಂಗಳೂರಿಂದ ರೈಲ ಮೂಲಕ ಹೊರಡ್ತೀರಾ ಗೋವಾಗೆ. ಮಧ್ಯಾಹ್ನ ಮೂರು ಗಂಟೆಗೆ ನೀವು ರೈಲ ಮೂಲಕ ಹೊರಡ್ತೀರಾ. Train number one seven three zero nine ಇದರ ಟ್ರೈನ್ ನಂಬರ್. ಮಧ್ಯಾಹ್ನ ಮೂರು ಗಂಟೆಗೆ ನೀವು ಶುಕ್ರವಾರ ಹೊರಟು ಶನಿವಾರ ಬೆಳಿಗ್ಗೆ ಐದು ಗಂಟೆಗೆ ಬಂದು ನೀವು ವಾಸ್ಕೋಡಗಾಮ ರೈಲ್ವೆ ಸ್ಟೇಷನ್ ಬಂದು ತಲುಪ್ತೀರಾ. ಶನಿವಾರ ನಿಮಗೆ ನಾರ್ತ್ ಗೋವಾದಲ್ಲಿರೋ ಪ್ಲೇಸ್ಗಳಿಗೆಲ್ಲ ಕರ್ಕೊಂಡು ಹೋಗ್ಲಾಗ್ತದೆ. ನಾವಿಲ್ಲಿ ಕೊಟ್ಟಿದ್ದೇವೆ ಯಾವ ಪ್ಲೇಸ್ ಅಂತ. ಅಗ್ವಾಡ ಫೋರ್ಟ್, ಕಲಂಗುಟ್ ಬೀಚ್, ವೆಗತೋರ್ ಬೀಚ್, ಈ ಪ್ಲೇಸ್ಗಳಿಗೆಲ್ಲ ಕರ್ಕೊಂಡು ಹೋಗ್ಲಾಗ್ತದೆ. ನಾವಿಲ್ಲಿ ಕೊಟ್ಟಿದ್ದೇವೆ. ಶನಿವಾರ ನೀವು ನಾರ್ತ್ ಗೋವಾದಲ್ಲಿರೋ ಪ್ಲೇಸ್ಗಳು ನೋಡ್ಕೊಂಡು ನೈಟ್ ಸ್ಟೇ ಆಗ್ತಿರಲ್ಲೇ. ಎರಡನೇ ದಿನ ನೀವು ಸೌತ್ ಗೋವಾದಲ್ಲಿರೋ ಪ್ಲೇಸ್ಗಳನ್ನೆಲ್ಲ ನೋಡ್ಲಿಕ್ಕೆ ಹೋಗ್ತೀರಾ. Old Goa churches, Mangeshwara temple, ಹೀಗೆ ನಾವಿಲ್ಲಿ ಕೊಟ್ಟಿದ್ದೇವೆ. ಮೂರನೇ ದಿನ ನೀವು ಸೌತ್ ಗೋವಾದಲ್ಲಿರೋ ಪ್ಲೇಸ್ಗಳನ್ನ ನೋಡ್ತೀರಾ. ನಾಲ್ಕನೇ ದಿನ ಇಡೀ ದಿನ ನಿಮಗೆ ನೀವು ಬೇಕಾದ ಪ್ಲೇಸ್ಗಳಿಗೆ ಹೋಗಬಹುದಾಗಿದೆ. ಇಡೀ ದಿನ ನಿಮಗೆ ಸಂಜೆವರೆಗೆ ಸಮಯ ಇರ್ತದೆ ಪ್ಲೇಸ್ಗಳನ್ನ ನೋಡ್ಕೊಂಡ್ ಬರ್ಲಿಕ್ಕೆ. ಹತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ ನಿಮಗೆ ಟ್ರೈನ್ ಇರೋದು. One seven three one zero train ಇರ್ತದೆ. ಆ ಟ್ರೈನ್ ಮೂಲಕ ನೀವು ಬೆಂಗಳೂರು ಕಡೆಗೆ ಹೊರಡ್ತೀರಾ. ಐದನೇ ದಿನ ಮಂಗಳವಾರ ನೀವು ಯಶವಂತಪುರ ಜಂಕ್ಷನ್ ರೈಲ್ವೆ ಸ್ಟೇಷನ್ ತಲುಪುವಾಗ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷ ಆಗಿರ್ತದೆ. ಈ ರೀತಿಯಲ್ಲಿ ಈ ಟೂರ್ ಇರ್ತದೆ. ಇನ್ನು ಈ ಪ್ಯಾಕೇಜಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿ ಬರ್ತದೆ ಅನ್ನೋದನ್ನು ಕೂಡ ನಾವಿಲ್ಲಿ ಕೊಟ್ಟಿದ್ದೇವೆ. Confirm third A C train ticket package ಅಲ್ಲಿ ನಿಮಗೆ ಇನ್ಕ್ಲೂಡ್ ಆಗಿರ್ತದೆ. ಸ್ಲೀಪರ್ ಕೋಚ್ ಅಲ್ಲಿ ಹೋಗ್ತೀರಾ ಅಂದ್ರೆ ನಿಮಗೆ ಸ್ವಲ್ಪ ಕಡಿಮೆ ಆಗ್ತದೆ ಪ್ಯಾಕೇಜ್. ಎ ಸಿ ಅಲ್ಲಿ ಹೋಗೋದಾದ್ರೆ, ಎ ಸಿ ಕೋಚ್ ಎಲ್ಲ ಹೋಗೋದಾದ್ರೆ ನಿಮಗೆ ಜಾಸ್ತಿ ಆಗ್ತದೆ ಸ್ವಲ್ಪ. ನಾರ್ತ್ ಗೋವಾದಲ್ಲಿ ಎರಡು ದಿನ ನಿಮಗೆ ರೂಮ್ ನ ಬುಕಿಂಗ್ ಆಗಿರ್ತದೆ. ಇನ್ನು ಪ್ಲೇಸ್ಗಳ ನೋಡಲಿಕ್ಕೆ ಈ ವೆಹಿಕಲ್ ನ ವ್ಯವಸ್ಥೆ ಕೂಡ ಅವರೇ ಮಾಡಿರ್ತಾರೆ ಅಲ್ಲಿ. ಇನ್ನು ಬ್ರೇಕ್ಫಾಸ್ಟ್ ಮೂರು ದಿನದ ಇನ್ಕ್ಲೂಡ್ ಆಗಿರ್ತದೆ. ಇಲ್ಲಿ ನೀವು ನೋಡಬಹುದಾಗಿದೆ ಪ್ಯಾಕೇಜ್ ಅಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗ್ತದೆ, ಏನೆಲ್ಲ ಇನ್ಕ್ಲೂಡ್ ಆಗಿ ಬರಲ್ಲ ಅನ್ನೋದನ್ನ ನಾವಿಲ್ಲಿ ಕೊಟ್ಟಿದ್ದೇವೆ. ಪ್ಯಾಕೇಜಿಗೆ ಎಷ್ಟಾಗ್ತದೆ ಅಂತ ನೋಡೋದಾದ್ರೆ ಇಲ್ಲಿ ನಾವು ಕೊಟ್ಟಿದ್ದೇವೆ ನೋಡಿ, ಹದಿನಾಲ್ಕು ಸಾವಿರದ ಐನೂರು ರೂಪಾಯಿಂದನೇ ಪ್ರಾರಂಭ ಆಗ್ತದೆ. ನೀವು ಎ ಸಿನ ಆಯ್ಕೆ ಮಾಡ್ಕೊಳ್ಳೋದಾದ್ರೆ ನಿಮಗೆ ಜಾಸ್ತಿ ಆಗ್ತದೆ ನೋಡಿ, ಹದಿನಾರು ಸಾವಿರದ ಮುನ್ನೂರ ಹತ್ತು ರೂಪಾಯಿಂದ ಪ್ರಾರಂಭ ಆಗ್ತದೆ. ನಿಮ್ಗೆ ಎ ಸಿ ಬೇಡ ಅಂತಿದ್ರೆ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿಂದನೇ ಪ್ರಾರಂಭ ಆಗ್ತದೆ. ನಾವು ಇಲ್ಲಿ ಕೊಟ್ಟಿದ್ದೇವೆ ಪರ್ ಪರ್ಸನ್ನ ಪ್ರೈಸ್ ಕೊಟ್ಟಿರೋದು. ಈ ಪ್ಯಾಕೇಜ್ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ನೀವು I R C T C tourism ಅವರ ವೆಬ್ಸೈಟ್ನ ತಪ್ಪದೇ ವಿಸಿಟ್ ಮಾಡಿ.